Bharat ದೇಶದಾಗ ಗೋರಕ್ಷಣೆ ಸಲುವಾಗಿ ಎಷ್ಟೊಂದು ಹೋರಾಟಗಳು ನಡೆದಾವ ಗೊತ್ತೈತಿರಲ್ಲ. ಗೋರಕ್ಷಣೆ ಸಲುವಾಗಿ ಗೋಶಾಲೆಗಳನ್ನು ಸಹಿತ ಮಾಡಿದರು. ಆ ಗೋಶಾಲೆಗಳಲ್ಲಿ ಆ ದನಗಳಿಗೆ ಮೇವು ನೀರು ಇಲ್ಲದೆ ಸಹಿತ ರೋಗ ರುಜಿನ ಆಗಿ ಎಷ್ಟೋ ಸತ್ತು ಹೋದಿದ್ದು ಉದಾಹರಣೆಗಳು ನೀವು ಭಾರತದಾದ್ಯಂತ ನೋಡಾಕತ್ತೀರಿ. ಆದರೆ ಗೋರಕ್ಷಕ ಹೋರಾಟಗಾರರಿಗೆ ಒಂದು ಬಹಳಷ್ಟು ಉಪಯುಕ್ತವಾದ ಮಾಹಿತಿ ಕೊಡ್ತೀನಿ. ಈ ಗೋಮಾಂಸವನ್ನು ರಫ್ತು ಮಾಡುವುದನ್ನು ತಡೆ ಮೊದಲು ಒಡ್ಡಬೇಕು. ಇದರಿಂದ ಭಾರತ ದೇಶಕ್ಕೆ ನಲವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ನಡೆಯಾಕತೈತ್ರಿ. ಭಾರತ ಸರ್ಕಾರ ಇವತ್ತು ಗೋವು ಅಂದರೆ ಎಮ್ಮೆ, ಕೋಣ ಎಲ್ಲನ ಬಂತ್ರಿ ಅದ್ರಾಗ. ಇದನ್ನೆಲ್ಲ ಕಟ್ ಮಾಡಿ ವಿದೇಶ ಒಂದು ಐವತ್ತು ರಾಷ್ಟ್ರಗಳಿಗೆ ಭಾರತದಿಂದ ಗೋಮಾಂಸ ರಫ್ತಾಕೈತಿ. ನೋಡಿದ್ರೆ ವಿಚಿತ್ರ ಅನಿಸೈತಲ್ರಿ, ಎಲ್ಲೆಲ್ಲಿ ಹೋಗ್ತೈತಿ ಈ ಮಾಂಸ. ಇದೇ ಕರ್ನಾಟಕದಿಂದ ಗೋವಾಕ ಪ್ರತಿ ತಿಂಗಳು ಎರಡು ಸಾವಿರ ಟನ್ ಹೋಗ್ತಿತ್ತು ಮಾಂಸ. ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗನ ಆಗ್ತಿತ್ತು. ಇದೇ ಭಾರತೀಯ ಜನತಾ ಪಕ್ಷ ಭಾರತದಾಗ ಆಡಳಿತ ನಡೆಸಿದರೂ ಸಹಿತ ಅದೇ ದೈನಂದಿನವಾಗಿ ಮತ್ತು ಭಾರತ ಜಗತ್ತಿನಾಗ ಗೋಮಾಂಸ ರಫ್ತು ಮಾಡೋಕೆ ನಂಬರ್ ಒನ್ ಅಂತ ಹೇಳಾಕೈತೈತಿ ಅಂಕಿಅಂಶ ಹೇಳ್ತಾರೆ. ಇದನ್ನು ನಿರ್ಮಲಾ ಸೀತಾರಾಮನ್ ನಮ್ಮ ಕೇಂದ್ರ ಹಣಕಾಸು ಮಂತ್ರಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದರಲ್ಲಿ ಗೋಮಾಂಸ ಅಂದ್ರೆ ಗೋವುಗಳಲ್ಲ, ಎತ್ತುಗಳು, ಎಮ್ಮೆಗಳು, ಕೋನಗಳು. ಹಾಗಾದ್ರೆ ಅವಕ್ಕೆ ಜೀವಿಲ್ಲೇನ್ರಿ? ಆ ಪದಾರ್ಥಗಳನ್ನ ಕತ್ತರಿಸೋ ಸಲುವಾಗಿ ಅದನ್ನು ಎಷ್ಟೆಷ್ಟು ಕಂಪ್ನಿಗಳು ಸಹಿತ ಇವತ್ತು ತಯಾರಾಗ್ಯಾವ. ಈ ಗೋಮಾಂಸ ರಫ್ತದಿಂದನ ಸಾವಿರಾರು ಕೋಟಿ ರೂಪಾಯಿ ಸರ್ದಾರ್ಗಳು ಸಹಿತ ಆಗ್ಯಾರ. ಆ ಗೋಮಾಂಸ ರಫ್ತ ಯಾವ ದೇಶದಿಂದ ಎಲ್ಲೆಲ್ಲಿ ಹೋಗ್ತೈತಿ, ಯಾವ ರಾಜ್ಯದಿಂದ ಹೋಗ್ತೈತಿ, ಅದರ ಹೆಸರುಗಳು ಏನು, ಅದರ ಮಾಲೀಕರು ಯಾರು, ಎಲ್ಲ ಗೊತ್ತಾಗ್ಬೇಕ್ರಲ್ಲ. ಈಗ ನೋಡ್ರಿ, ಭಾರತ ದೇಶದಿಂದ ಕನಿಷ್ಠ ಇಲ್ಲಂದರೂ ಒಂದು ನೂರ ಐವತ್ತಕ್ಕೆ ಹೆಚ್ಚು ಕಂಪ್ನಿಗಳು ಇನ್ನು ಗೋ ರಫ್ತು ಮಾಡಾಕತ್ತಾವ. ಆ ಗೋ ರಫ್ತದಾಗ ಎಮ್ಮೆನೂ ಅದಾವ, ಕ್ವಾಣೂ ಅದಾವ, ದನಾನೂ ಅದಾವ, ಎಲ್ಲನೂ ಅದಾವ. ಹಂಗಾದ್ರೆ ಭಾರತ ದೇಶದಿಂದ ಒಂದು ನೂರ ಐವತ್ತು ರಾಷ್ಟ್ರಗಳಿಗೆ ಇವತ್ತು ಗೋಮಾಂಸ ರಫ್ತಾಗತೈತ್ರಿ. ನೋಡ್ರಿ ಹೆಂಗೈತಿ. ಈಗ ನಾನು ಪ್ರತಿಯೊಂದು ಅಂಕಿಅಂಶಗಳು ಹೇಳ್ಕೊತ ಹೋಗ್ತೀನಿ. ಬಿ ಜೆ ಪಿ ಆಡಳಿತ ಗೋವಾ ರಾಜ್ಯಕ್ಕೆ ತಿಂಗಳಿಗೆ ಎರಡು ಸಾವಿರ ಟನ್ ಗೋಮಾಂಸ ರಫ್ತಾಗ್ತಿತ್ತು. ಮಣಿಪುರ, ಗೋವಾ, ಕೇರಳದಲ್ಲಿ ಬಿ ಜೆ ಪಿ ಜನತೆಗೆ ಗೋಮಾಂಸದ ಭರವಸೆ ನೀಡಿತ್ತು. ಚುನಾವಣೆ ಸಲುವಾಗಿಯೂ ಸಹಿತ ಸರ್ಕಾರಗಳು ಇವತ್ತು ಏನೇನು ಗ್ಯಾರಂಟಿಗಳು ಕೊಡಾಕತ್ತಾವು, ಯಾವುದೇ ವಾಮ ಮಾರ್ಗದಿಂದ ಒಟ್ಟು ಅಧಿಕಾರಕ್ಕೆ ಬರಬೇಕು, ಆ ಗ್ಯಾರಂಟಿ ಆಸೆಗಾಗಿ ಬಲಿ ಬಿದ್ದು ಇವತ್ತು ಜನ ಹೋಟ ಹಾಕಾಕತ್ತಾರ. ಅದರ ಸಲುವಾಗಿ ಇನ್ನು ಬರುವ ದಿನಗಳಲ್ಲಿ ಎಲ್ಲರಿಗೂ ಎಲ್ಲ ನಗರಗಳಲ್ಲಿಯೂ ಗೋಮಾಂಸಕ್ಕೆ ನಾವು ಪ್ರತಿಬಂಧ ತರುವುದಿಲ್ಲ, ಹಾಗಾದ್ರೆ ಹೋಟ ಹಾಕ್ರಪ್ಪ ಅನ್ನೋ ಕಾಲು ಬರ್ತೈತ್ರಿ. ಯಾಕಂದ್ರೆ ಯಾರನ್ನೋ ತುಳಿದು ಯಾರೋ ಮೇಲಕ್ಕೆ ಹೋದಂಗೆ ಇವೆಲ್ಲ ಇತಿಹಾಸದಾಗ ಆಗಿದ್ದ ಘಟನೆಗಳ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡಾಕತ್ತೀನಿ. ಇಂಥ ನಿಲುವಿನ ಬಿ ಜೆ ಪಿ ಗೋವುಗಳ ಬಗ್ಗೆ ಮಾತನಾಡುವುದು ತೋಳಗಳು ಸಸ್ಯಾಹಾರದ ಪಾಠ ಕಲಿಸಿದಂಗೆ ಆಕೈತ್ರಿ.
ನೋಡ್ರಿ ಹೆಂಗೈತಿ ಪರಿಸ್ಥಿತಿ. ಇವತ್ತು ಅಲ್ ಕಬೀರ್ ಅಂತ ಐತಿ ರಫ್ತು ಕಂಪನಿ, ಬ್ರಾಹ್ಮಣ್ ಪೈಸ್ ಐತಿ, ಅಲನಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ ಐತಿ, ಅಲ್ ಹಮ್ ಫುಡ್ ಪ್ರಾಡಕ್ಟ್ ಐತಿ, ಮಿರ್ಹಾ ಎಕ್ಸ್ಪೋರ್ಟರ್ಸ್ ಐತಿ, ಎಮ್ ಕೆ ಓವರ್ಸೀಸ್ ಐತಿ, H M A agro industries, Al Dua food, Embrun foods, Rustom foods. ಇವೆಲ್ಲ ಕಂಪನಿಗಳು ಇವತ್ತು Malaysia, Vietnam, Iraq, Algeria, United Arab Emirates, Egypt, Philippines. ನಗರಗಳ ವಿವರ ಮುಂಬೈದಿಂದ ನಲ್ವತ್ತು ಪರ್ಸೆಂಟ್ ಆಕೈತ್ರಿ, ದೆಹಲಿದಿಂದ ಶೇಕಡ ಇಪ್ಪತ್ತು ಪರ್ಸೆಂಟ್, ಅಲಿಗಢದಿಂದ ಆರು ಪರ್ಸೆಂಟ್, ಗಾಜಿಯಾಬಾದ್ದಿಂದ ಆರು ಪರ್ಸೆಂಟ್, ಆಗ್ರಾದಿಂದ ಐದು ಪರ್ಸೆಂಟ್, ಮೀರತ್ದಿಂದ ನಾಲ್ಕು ಪರ್ಸೆಂಟ್. ಇದು ಕೆಲ ನಗರಗಳ ವಿವರ. ಆದರೂ ದೇಶಾದ್ಯಂತ ಎಲ್ಲ ಕಡೆಯಿಂದ ಎಷ್ಟು ಹೋಗಬಹುದು? ಮೂರು ಸಾವಿರದ ಆರುನೂರ ಎಂಬತ್ತು ಮಿಲಿಯನ್ ಡಾಲರ್. ಇಷ್ಟು ಪ್ರಾಣಿಗಳ ಹತ್ಯೆ, ಗೋವು, ಕ್ವಾಣ, ಎಮ್ಮೆ ಎಲ್ಲ ಇರ್ಬೋದು. ಈ ಹತ್ಯೆಗಳಿಂದ ಮಾಂಸಗಳು ಹೋಗ್ತಾವ. ಇದರಲ್ಲಿ ಒಂದೂರ ಐವತ್ತು ಕಂಪನಿಗಳು ಎಕ್ಸ್ಪೋರ್ಟ್ ಮಾಡ್ತಾವ. ಐವತ್ತು ದೇಶಗಳಿಗೆ ಇವತ್ತು ರಫ್ತಾಗ್ತೈತಿ ಗೋಮಾಂಸ. ಇವತ್ತು ಗೋಶಾಲೆಗಳನ್ನು ಪ್ರಾರಂಭ ಮಾಡಿದರು ಅನೇಕ ರಾಜ್ಯಗಳಲ್ಲಿ, ಅನೇಕ ದೇ ನಮ್ಮ ದೇಶದ ಅನೇಕ ರಾಜ್ಯಗಳಲ್ಲಿ ಈ ಗೋಹತ್ಯೆ ನಿಷೇಧದ ಬಗ್ಗೆ ಹೋರಾಟಗಳು ಆದವು, ಎಂತೆಂಥ ಘಟನೆಗಳು ಆದವು, ಕೊಲೆಗಳು ಸಹಿತ ಆದವು, ಎಷ್ಟೋ ದನಗಳನ್ನು ಜಪ್ತು ಮಾಡಿದರು, ಎಷ್ಟೋ ದನಗಳ ಬಗ್ಗೆ ದಂಗೆಗಳ ಸಹಿತ ಆದವು. ಈ ಗೋರಕ್ಷಕರ ಬಗ್ಗೆ ಅನೇಕ ಊಹಾಪೋಹಗಳು ಆದವು. ಈ ಗೋರಕ್ಷಕರು ಸಹಿತ ಬ್ಲ್ಯಾಕ್ ಮೇಲ್ ಮಾಡ್ತಾರ ಅಂಥೇಳಿ ಸಹಿತ ಆರೋಪಗಳ ಸಹಿತ ಬಂದು ಗೋಮಾಂಸಗಳನ್ನು ರಫ್ತು ಮಾಡುವಾಗ ಗೋಹತ್ಯೆಗಳನ್ನ ನಿಷೇಧ ಮಾಡುವ ಸಲುವಾಗಿ ರಾತೋರಾತ್ರಿ ಆ ಸಾಗಾಟನೆ ಮಾಡುವಂಥ ಆ ದನಗಳ ಟ್ರಕ್ಗಳನ್ನು ಹಿಡಿದು ಸಹಿತ ಹಣ ವಸೂಲಿ ಮಾಡಿದ ಘಟನೆಗಳು ಸಹಿತ ರಾಜ್ಯಾದ್ಯಂತ ಅದು ಸಹಿತ ನಿಮ್ಗೆ ಗೊತ್ತೈತ್ರಿ. ಇದರ ಸಲುವಾಗಿ ಕಡಿವಾಣ ಹಾಕಬೇಕಾದ್ರೆ ಮೊಟ್ಟ ಮೊದಲು ಗೋಮಾಂಸ ರಫ್ತವಾದನ್ನ ಬಂದ್ ಮಾಡಬೇಕು ಭಾರತ ಸರ್ಕಾರ. ರಫ್ತು ಆತ ಬಂದ್ ಆತಂದ್ರೆ ಆಟೋಮೆಟಿಕ್ ಬಂದ್ ಆಗ್ತೈತ್ರಿ. ಈಗ ನೋಡ್ರಿ, ದನಗಳ ಮಾಂಸ ಹೆಂಗೆ ರಫ್ತಾಗೋದ ಬಂದಾಗೈತಿ. ಈಗ ದನಗಳ ಮಾಂಸ ಎಲ್ಲಿ ತಗ್ಗ ತೆಗೆದು ಹೋಗಿ ಹಾಕತ್ತಾರ. ಹೋತ ಮರಿ ಕುರಿ ಆಡಿನ ಮಾಂಸದ ಅದ್ರ ಮೇಲಿನ ಚರ್ಮ ಸಹಿತ ಇವತ್ತು ಹತ್ತು ರೂಪಾಯಿ ಅದರದ ಬೆಲೆ ಇಲ್ಲ. ಅದನ್ನು ತೆಗ್ಗ ತೆಗೆದು ಹುಗಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆ ಗೋಮಾಂಸದಿಂದ, ಗೋ ದನಗಳಿಂದ, ದನಗಳ ಎಮ್ಮೆ ಕೋನಗಳ ಚರ್ಮದಿಂದ ಇವತ್ತು ಎಷ್ಟೋ ಉತ್ಪನ್ನಗಳು ತಯಾರಾಗ್ತಿದ್ವು. ವೆನಿಟಿ ಬ್ಯಾಗ್ಗಳಾಗ್ತಿದ್ವು, ಬೆಲ್ಟ್ಗಳಾಗ್ತಿದ್ವು, ಪರ್ಸ್ಗಳಾಗ್ತಿದ್ವು, ಎಷ್ಟೋ ಸೈನಿಕರಿಗೆ ಹೋಗುವಂಥ ಬೂಟ್ಗಳ ಸಹಿತ ತಯಾರಾಗ್ತಿದ್ವು. ಇವೆಲ್ಲ ಆಧುನಿಕ ರೀತಿಯಲ್ಲಿ ತಂತ್ರಜ್ಞಾನದ ಮುಖಾಂತರ ಆ ಚರ್ಮವನ್ನು ಸ್ವಚ್ಛ ಹದ ಮಾಡಿ ಏನೇನೋ ಕರಕುಶಲಗಳನ್ನ ತಯಾರು ಮಾಡ್ತಿದ್ರು. ಅದನ್ನೆಲ್ಲ ಇವತ್ತು ಚರ್ಮ ಬಂದ್ ಮಾಡಿದಿರಿ, ಆದ್ರೆ ಮಾಂಸ ಯಾಕೆ ಬಂದ್ ಮಾಡಿಲ್ರಿ? ಮಾಂಸ ಬಂದ್ ಮಾಡೋ ಸಲುವಾಗಿ ಈಗ ದೇಶಕ್ಕೇ ಇದೊಂದು ಸವಾಲು. ನಲವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಆಗ್ತೈತ್ರಿ ಇದು. ದನಗಳ ಗೋಮಾಂಸ ಅದರಲ್ಲಿ ಐತಿ, ದನಗಳೈತಿ, ಕ್ವಾನಗಳದಾವ. ಇವೆಲ್ಲ ರಫ್ತು ನಿಷೇಧ ಮಾಡುವ ಸಲುವಾಗಿ ಯಾವ ದಿಶೆಯಲ್ಲಿ ಕರ್ನಾಟಕ ಸರ್ಕಾರ ಅಷ್ಟೇ ಅಲ್ಲ, ಭಾರತ ಸರ್ಕಾರ, ಭಾರತೀಯ ಜನತಾ ಪಕ್ಷ ಗೋರಕ್ಷಣೆ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದವರು ಗೋಮಾಂಸ, ಎಮ್ಮೆ ಕೋನ ಮಾಂಸ ಸಹಿತ ಈ ರಫ್ತು ಮಾಡೋದು ತಪ್ಪಲ್ರಿ. ಹಂಗಾದ್ರೆ ಭಕ್ತರು ಏನು ಹೇಳ್ತೀರಿಪ್ಪ? ಅನಿಸಿಕೆಗಳನ್ನ ಹಾಕ್ತೀರಿ, ಕೋಟ್ಯಾಂತರ ರೂಪಾಯಿ ಗಳಿಸಾಕತ್ತಾರ ಇವತ್ತು. ನೋಡ್ರಿ ಹೆಸರುಗಳು ಅಲ್ ಕಬೀರ್ ಅಲ್ದುವ, ಆದ್ರೆ ಅದ್ರಾಗ ಯಾರ ಥರದ ಮಾಲಕದಾರ ಅನ್ನೋದ ಇನ್ನು ತನಿಖೆ ಮಾಡಿ ನೋಡ್ರಿ, ಗೂಗಲ್ದಾಗ ಹೊಡೆದು ನೋಡ್ರಿ ಯಾರ್ಯಾರ್ದಾರ ಮಾಲಕರು ಅನ್ನೋದು ಈ ಎಲ್ಲ ಗೊತ್ತಾಕೈತಿ. ಇಲ್ಲಿ ಒಬ್ಬ ಗೋರಕ್ಷಕ ಪಾಪ ತನ್ನ ಪ್ರಾಣದ ಹಂಗ ತರದು ಇವತ್ತು ಗೋರಕ್ಷಣೆ ಮಾಡುವ ಸಲುವಾಗಿ ಜೈಲಿಗೆ ಹೋಗಿದ್ದು ಉದಾಹರಣೆಗಳು ಸಹಿತ ಅದಾವ. ಆ ಭಕ್ತನ ಕೂಗು ಕೇಳೋರು ಯಾರು? ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಲ್ಲಿ ಶಾಮೀಲಾಗಿ ಮಾಂಸವನ್ನು, ದನದ ಮಾಂಸವನ್ನು ರಫ್ತು ಮಾಡುವಂಥ ಕಾರ್ಖಾನೆಗಳನ್ನ ತಯಾರು ಮಾಡಿ ನೂರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡಾಕತ್ತಾರ. ಇದನ್ನೆಲ್ಲ ಒಬ್ಬ ಮಾಮೂಲಿ ಒಬ್ಬ ಗೋರಕ್ಷಕನ ಹತ್ಯೆ ಆದಾಗ ಏನಾಗ್ತೈತ್ರಿ ಪರಿಸ್ಥಿತಿ ಅನ್ನೋದು ಇದು ವಿಶೇಷ ಸ್ಟೋರಿ ಅಲ್ರಿ. ಇದರ ಬಗ್ಗೆ ಗಮನ ಹರಿಸ್ಬೇಕು. ಇದರ ಬಗ್ಗೆ ಏನು ಬರುವ ಚುನಾವಣೆಗಳಲ್ಲಿ ಎಚ್ಚೆತ್ತುಕೊಳ್ಬೇಕು, ಏನು ಆಗತೈತೆ ಅನ್ನೋದು ಪರಿಸ್ಥಿತಿ, ಮುಂದಿನ ಪರಿಣಾಮಕಾರಿ ಪರಿಸ್ಥಿತಿ ಸಲುವಾಗಿ ಇದೊಂದು ವಿಶೇಷ ಸುದ್ದಿ. ಏನು ಅನಿಸಿಕೆ ಹೇಳ್ದಾವ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.